Thiruchitrambalam. Om Shiva Thiruchitrambalam.
Thiruchitrambalam. Arul Paramjyothi ತನಿಪೆರುಂ ಕರುಣೆಯೇ. Thiruchitrambalam. ಗುರುವೇ ಶರಣಂ. ಶ್ರೀ ಗುರುಮನೆಯಲ್ಲಿ ಆಟಿ ಮಾಸದ ಏಳನೇ ದಿನದ ಧರ್ಮರಕ್ಷಾ ಯಜ್ಞ ಇವತ್ತು ಅಲ್ವಾ? ಏಳನೇ ದಿನದ ಧರ್ಮರಕ್ಷಾ ಯಜ್ಞ, ಲೋಕ ಕಲ್ಯಾಣಕ್ಕಾಗಿ, ಎಲ್ಲ ಚೆನ್ನಾಗಿರಬೇಕು ಅಂತೇಳಿ, ಎಲ್ಲ ಜೀವರಾಶಿಗಳು ಚೆನ್ನಾಗಿರಲಿ ಅಂತೇಳಿ ಋಷಿಮುನಿಗಳು ಕೊಟ್ಟಂಥ ವರ ಇದು ಧರ್ಮರಕ್ಷಾ ಯಜ್ಞ. ಹೋದ ವರ್ಷ ಭಾಗವಹಿಸಿದವರೆಲ್ಲ ಈ ವರ್ಷ ಇದ್ದಾರೆ. ಅದಲ್ಲದೆ ಆಟಿ ಮಾಸದಲ್ಲಿ ಗುರುಪೂಜೆ ಬಂತು, ಅದನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಬೇಕು. ಆಟಿ ಮಾಸ ಅಂತ ಹೇಳಿದರೆ ಏನು ಹೇಳಿದೆ? ಗುರು ಶಿಷ್ಯರು ಒಂದಾಗುವ ತಿಂಗಳು. ಗುರು ಶಿಷ್ಯರಿಗೆ ಸರಿಯಾಗಿ ಅದೇ ತಿಂಗಳಿನಲ್ಲಿ ಅದೇ ಮಾಸದಲ್ಲಿ ಗುರುಪೂಜೆ ಕೂಡ ಸಿಕ್ಕಿತು ಅಲ್ವಾ? ಇದರಿಂದ ಸತ್ಯವಾದ ವಿಚಾರ ಏನು ಹೇಳಲಿಕ್ಕಿದೆ? ಭಕ್ತರುಗಳ ನಂಬಿಕೆ, ಭಕ್ತರುಗಳ ಪ್ರೀತಿ, ಭಕ್ತರುಗಳ ಶರಣಾಗತಿ, ಸಂತೋಷ ಆಗ್ತದೆ, ಬೇರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಓ ಪರವಾಗಿಲ್ಲ, ಭಕ್ತರೆಲ್ಲ ಒಂದು ಹಂತಕ್ಕೆ ಜ್ಞಾನದ ದಾರಿಯಲ್ಲಿ ಬರಲಿಕ್ಕೆ ಸಿದ್ಧರಾಗಿದ್ದಾರೆ ಅಂತೇಳಿ. ಜ್ಞಾನ ಅಂದರೆ ಏನು, ಗುರು ಅಂದರೆ ಏನು ಎಂಬ ಸತ್ಯಸ್ಥಿತಿಯನ್ನು ಭಕ್ತರು ಒಂದು ಎಳ್ಳಿನಷ್ಟು ಮಟ್ಟಿಗೆ ಅರ್ಥ ಮಾಡಿಕೊಂಡಿದ್ದಾರೆ ಅಂತೇಳಿ ಸಂತೋಷ ಆಗ್ತದೆ, ಬೇರೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆಗ ಜ್ಞಾನ, ಜ್ಞಾನ ಅಂದರೆ ಏನು? ನಿಮ್ಮ ಒಳಗೆ ಉದಯ ಆಗುವಂಥ ವಿಚಾರ ಜ್ಞಾನ, ಜ್ಞಾನ ಬಿಂದು. ಗುರುವಿನ ಹತ್ರ ಬಂದರೆ ಏನು ಸಿಗ್ತದೆ? ಗುರುವಿನ ಹತ್ರ ಬಂದರೆ ಏನು ಸಿಗ್ತದೆ ನಮಗೆ? ಒಳ್ಳೆಯದಾಗ್ತೇವ? ಎತ್ತರಕ್ಕೆ ಬೆಳಿತೇವ? ಪರಿಹಾರಗಳಾಗ್ತದ? ಖಂಡಿತ ಆಗೋದಿಲ್ಲ. ಗುರುವಿನ ಹತ್ರ ಬಂದರೆ ಆತ್ಮಜ್ಞಾನ ಸಿಗ್ತದೆ, ತನ್ನಂಬಿಕೆ ಸಿಗ್ತದೆ, ಆತ್ಮವಿಶ್ವಾಸ ಸಿಗ್ತದೆ. ಇದರಿಂದ ನಾವು ನಮ್ಮನ್ನು ನಾವು ಕಾಪಾಡಿಕೊಳ್ಬೋದು, ಮನುಷ್ಯನ ಜೀವನದ ಸಾರ್ಥಕತೆಯನ್ನು ತಿಳಿದುಕೊಳ್ಬೋದು.
ಅಲ್ವಾ? ಆಗ ಇವತ್ತು ಶ್ರೀ ಗುರುಮನೆಯಲ್ಲಿ ನಡೆಯುವ ಕಾರ್ಯಕ್ರಮ ಏನು? ಅಮ್ಮನಿಗೆ ಪಾದಪೂಜೆ. ಯಾಕೆ ಬೇಕಾಗಿ ಮಾಡಬೇಕು? ಒಂದು ಅಮ್ಮನಿಗೆ ಪಾದಪೂಜೆ ಯಾಕೆ ಬೇಕಾಗಿ ಮಾಡಬೇಕು? ಈ ಆಟಿ ಮಾಸದಲ್ಲಿ ಪ್ರತಿನಿತ್ಯವೂ ಒಂದು ಅಮ್ಮನಿಗೆ ಪಾದಪೂಜೆ ಆಗಬೇಕು. ಅದು ಮಾಡಲಿಕ್ಕೆ ಆಗೋದಿಲ್ಲ. ಪ್ರತಿನಿತ್ಯವೂ ಯಾವುದೋ ಒಂದು ಕೆಲಸ ಕಾರ್ಯದಿಂದ ಹಿಂದೆ ಮುಂದೆ ಆಗ್ತದೆ ಅಲ್ವಾ? ಅದರ ಸಪ್ತಕನ್ನಿಕೆಯರ ಪೂಜೆಯಲ್ಲಿ ಎಲ್ಲ ಅಮ್ಮಂದಿರು ಬರುವಾಗ ಸಪ್ತಕನ್ನಿಕೆಯರಿಗೆ ಅಮ್ಮಂದಿರಿಗೆಲ್ಲ ಪಾದಪೂಜೆ ಮಾಡುವ ಸ್ಥಿತಿ. ಯಾವಾಗ? ಆಟಿ ಹದಿನೆಂಟು ಸಪ್ತಕನ್ನಿಕೆಯರ ಪೂಜೆ. ಇದು ಸತ್ಯವಾದ ವಿಚಾರ. ಇದು ಯಾಕೆ ಮಾಡಬೇಕು? ಏನು ಪ್ರಯೋಜನ ಅಲ್ವಾ? ಏನು ಪ್ರಯೋಜನ? ದೇವಸ್ಥಾನಕ್ಕೆ ಹೋಗ್ಬೋದು, ಅಭಿಷೇಕ ಮಾಡ್ಬೋದು, ಎಷ್ಟು ಅಲಂಕಾರ ಮಾಡ್ಬೋದು, ಪೂಜೆ ಮಾಡ್ಬೋದು, ಏನು ಬೇಕಾದರೂ ಮಾಡ್ಬೋದು ವಿಗ್ರಹಕ್ಕೆ. ಇದೊಂದು ಸ್ಥಿತಿ. ಗುರು ಅದನ್ನು ಹೇಳ್ತಾ ಇಲ್ಲ. ಜೀವಂತವಾಗಿರುವ ಅಮ್ಮನಿಗೆ ಪಾದ ಪೂಜೆ ಮಾಡು, ಯಾರೇ ಆದರೂ ಸರಿ, ಅದು ಎಷ್ಟೇ ದೊಡ್ಡ ಋಷಿಯಾದರೂ ಸರಿ, ಎಷ್ಟೇ ದೊಡ್ಡ ಗುರು ಆದರೂ ಸರಿ, ಎಷ್ಟೇ ದೊಡ್ಡ ವ್ಯಕ್ತಿಯಾದರೂ ಸರಿ, ಅಮ್ಮನಿಗೆ ಶರಣಾಗಿಯೇ ಆಗಬೇಕು. ಇದೇ ಸತ್ಯ ಯಾವುದೋ ಒಂದು ರೀತಿಯಲ್ಲಿ. ಆದ ಕಾರಣ ಋಷಿಮುನಿಗಳು ಅಮ್ಮನಿಗಿಟ್ಟಂಥ ಹೆಸರು ಆದಿಶಕ್ತಿ, ಪರಾಶಕ್ತಿ, ಜಗನ್ಮಾತೆ, ಜಗಜ್ಜನನಿ, ಜಗದೀಶ್ವರಿ. ಋಷಿಮುನಿಗಳು ಅಮ್ಮನಿಗಿಟ್ಟಂಥ ಹೆಸರು, ದೇವರಿಗಿಟ್ಟ ಹೆಸರಲ್ಲ. ಅದು ಬರ್ತಾ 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 ಪರಿವರ್ತನೆಯಾಗಿ ದೇವರಾಯಿತು. ನಮ್ಮ ಋಷಿಮುನಿಗಳು ಹೇಳಿದ ಸತ್ಯವನ್ನು ಎಲ್ಲ ಭಕ್ತರಿಗೆ ಇಲ್ಲಿ ಹೇಳುದು, ಇದೇ ಅಪ್ಪ ಸತ್ಯ, ಇದೇ ಅಪ್ಪ ಸತ್ಯ, ಬೇರೇನಿಲ್ಲ. ಯಾರಾದರೂ ಸರಿ ಈ ಭೂಮಿಗೆ ಬರಬೇಕು ಅಂತೇಳಿದರೆ ಅಮ್ಮ ಬೇಕಲ್ಲ, ಅಮ್ಮ ಇಲ್ಲದೆ ಬರಲಿಕ್ಕಾಗ್ತದ? ಹ್ಞೂ ಅಮ್ಮ ಬಹಳ ಎತ್ತರದಲ್ಲಿರುವಂಥ ವಿಚಾರ ಅಮ್ಮ. ಇದನ್ನೆಲ್ಲ ಅಷ್ಟು ಸುಲಭದಲ್ಲಿ ಅರ್ಥ ಮಾಡಿಕೊಳ್ಳಿಕ್ಕೆ ಆಗೋದಿಲ್ಲ. ತನ್ನ ಒಳಗೆ ಜ್ಞಾನ ಉದಯ ಆಗುವಾಗ ಅರ್ಥ ಆಗ್ತದೆ. ಈ ಆಟಿ ಮಾಸ ಎಂಬುದು ಅಮ್ಮನಿಗೆ ಶ್ರೇಷ್ಠ ಅಂತ ಹೇಳಿದ್ದಾರೆ ಋಷಿಮುನಿಗಳು. ಅರ್ಥ ಆಯ್ತಾ? ಕಾರಣ ಒಂದು ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ಆಷಾಢ ಮಾಸ ಅಲ್ವಾ? ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆ ಎಲ್ಲ ನಡೀತದೆ, ವಿಜೃಂಭಣೆಯಿಂದ ನಡೀತದೆ ಅಮ್ಮನ ದೇವಸ್ಥಾನದಲ್ಲಿ ಎಲ್ಲ. ತಮಿಳುನಾಡಿನಲ್ಲಿ ಪ್ರತಿಯೊಂದು ಮನೆಯಲ್ಲಿ ಪ್ರತಿಯೊಂದು ದೇವಸ್ಥಾನದಲ್ಲಿ ಆಟಿ ಮಾಸ ಅಂತ ಹೇಳಿದರೆ ಅಷ್ಟು ವಿಶೇಷ.
ಅಮ್ಮನನ್ನು ಪೂಜಿಸಲೇಬೇಕು, ಯಾವುದೋ ಒಂದು ರೀತಿಯಲ್ಲಿ ಅಮ್ಮನನ್ನು ಪೂಜಿಸಿ ಆಗಬೇಕು ಅಲ್ವಾ? ತಮಿಳುನಾಡಿನ ಭಕ್ತರ ಹತ್ರ ಕೇಳೋದು. ಅಷ್ಟು ವಿಶೇಷವಾಗಿ ಆಚರಣೆ ಮಾಡ್ತಾರೆ ಒಂದು ತಿಂಗಳು. ಇದಕ್ಕೊಂದು ಕತೆ ಇದೆ ಪುರಾಣದಲ್ಲಿ. ಕತೆ ಎಲ್ಲರಿಗೊಂದು ಅರ್ಥ ಆಗಲಿ ಅಂತೇಳಿ ಹೇಳಿದ ಕತೆ ಜ್ಞಾನಿಗಳು, ಯೋಗಿಗಳೆಲ್ಲ. ಒಂದು ಪರಮ ಯೋಗಿ ಇದ್ದರು, ಪರಮಜ್ಞಾನಿ. ಅವರು ತಪಸ್ಸು ಮಾಡಿ ಕೈಲಾಸಕ್ಕೆ ಹೋಗ್ತಾರೆ. ಕೈಲಾಸಕ್ಕೆ ಹೋದ ಮೇಲೆ ಶಿವಪಾರ್ವತಿಯ ದರ್ಶನ ಮಾಡ್ತಾರೆ. ಶಿವಪಾರ್ವತಿಯ ದರ್ಶನ ಮಾಡಿ ಶಿವನನ್ನು ಮಾತ್ರ ನಮಸ್ಕಾರ ಮಾಡಿ ಪಾರ್ವತಿಯನ್ನು ಏನೋ ಒಂದು ರೀತಿಯಲ್ಲಿ, ಅಂದರೆ ಅರ್ಥ ಆಯ್ತಲ್ವ, ನಾನು ನೋಡಲಿಕ್ಕೆ ಬಂದದ್ದು ಶಿವನನ್ನು, ಪಾರ್ವತಿಯನ್ನು ಯಾಕೆ ನಾನು ನಮಸ್ಕಾರ ಮಾಡಬೇಕು, ನನಗೆ ಬೇಕಾದ್ದು ಶಿವ ಅಂತೇಳಿ ಪಾರ್ವತಿಯನ್ನು ಯಾವುದೋ ಒಂದು ರೀತಿಯಲ್ಲಿ ಕಡೆಗಣಿಸಿ ಬರ್ತಾನೆ. ಅರ್ಥ ಆಯ್ತಲ್ವ ಹೇಳಿದು? ಕಡೆಗಣಿಸಿ ಭೂಲೋಕಕ್ಕೆ ಬರುವಾಗ ಆ ಋಷಿ, ಆ ಯೋಗಿ, ಜ್ಞಾನಿ ಏನು ಬೇಕಾದರೂ ಹೇಳ್ಬೋದು. ಅವರು ಮಾಡಿದ ಕೆಲಸಗಳೆಲ್ಲವೂ ಅನೇಕ ರೀತಿಯ ಫೈಲಿಯರನ್ನು ಕಾಣ್ತದೆ. ಅವರು ಕಾಲಿಟ್ಟ ಸ್ಥಳ, ಅವರೇನೋ ಕೊಡುವ ವಸ್ತು ಎಲ್ಲವೂ ಫೈಲಿಯರ್ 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 ಕಾಣ್ತದೆ. ಇದಕ್ಕೆ ಏನಪ್ಪ ಪರಿಹಾರ, ಇದನ್ನು ಹೇಗೆ ಸರಿ ಮಾಡೋದು, ಎಲ್ಲಿ ನಾನು ತಪ್ಪಿದೆ, ಎಲ್ಲಿ ನಾನು ತಪ್ಪಿದೆ, ಎಲ್ಲಿ ನಾನು ತಪ್ಪಿದೆ ಅಂತೇಳಿ ಯೋಚನೆ ಮಾಡುವಾಗ ಅವನ ಒಳಗೆ ಉದಯವಾದ ಜ್ಞಾನ ಯಾವುದು ಅಂತೇಳಿದರೆ, ಪಾರ್ವತಿಗೆ ಗೌರವವನ್ನು ಕೊಡಬೇಕು, ತಾಯಿಗೆ ಗೌರವವನ್ನು ಕೊಡಬೇಕು. ಆ ತಾಯಿಯನ್ನು ನಾನು ಕೇರ್ಲೆಸ್ ಮಾಡಿದ್ದು ನನ್ನ ಇಷ್ಟೆಲ್ಲ ಫೈಲಿಯರಿಗೆ ಕಾರಣ. ಈ ಸತ್ಯಸ್ಥಿತಿಯನ್ನು ನೀವೆಲ್ಲ ಅರ್ಥ ಮಾಡಿಕೊಳ್ಳಿ. ಅವರವರ ಜೀವನದಲ್ಲಿ ದೇವರು ಯಾರು ಅಂತೇಳಿದರೆ, ಗಂಡನಿಗೆ ದೇವರು ಯಾರು ಅಂತೇಳಿದರೆ ಹೆಂಡತಿ, ನಡೆದಾಡುವ ದೇವರು. ಇದು ನಿಮ್ಮ ನಿಮ್ಮ ಜ್ಞಾನಕ್ಕೆ ಬಿಟ್ಟಂಥ ವಿಚಾರ. ಹೆಂಡತಿಗೆ ದೇವರು ಯಾರು ಅಂತೇಳಿದರೆ ಅವಳ ಗಂಡ. ಅರ್ಥ ಆಯ್ತಲ್ವ? ನಡೆದಾಡುವ ದೇವರು. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ನಮಗೆ ಬೇಕಾಗಿ ಎಷ್ಟು ಕಷ್ಟಪಡ್ತಾರೆ ಅಲ್ವಾ? ನಮಗೆ ದೇವರು ಯಾರು ಅಂತೇಳಿದರೆ, ನಮಗೆ ಅಂತೇಳಿದರೆ ಸಾಧುಗಳಿಗೆ, ಸಂತರಿಗೆ, ಯೋಗಿಗಳಿಗೆ, ಋಷಿಮುನಿಗಳಿಗೆ. ನಮಗೆ ದೇವರು ಯಾರು ಅಂತೇಳಿದರೆ ನಮ್ಮ ಭಕ್ತರು. ನಮ್ಮ ಭಕ್ತರೇ ನಮಗೆ ದೇವರು. ಆದ ಕಾರಣ ನಮ್ಮ ಭಕ್ತರಿಗೆ ಇವತ್ತು ಪಾದಪೂಜೆ ಆಗ್ತಿರುವುದು. ಇಲ್ಲಿ ಅರ್ಥ ಮಾಡಿಕೊಳ್ಬೇಕು, ಸಮಯ ಸಂದರ್ಭ ಪರಿಸ್ಥಿತಿಗೆ ತಕ್ಕ ಹಾಗೆ.
ಸಾಧು, ಸಂತ, ಯೋಗಿ, ಋಷಿ, ಮುನಿ ಏನು ಬೇಕಾದರೂ ಹೇಳ್ಬೋದು. ಜ್ಞಾನದಾರಿಯಲ್ಲಿ ಬರುವವರಿಗೆ ದೇವರು ಯಾರು ಅಂತೇಳಿದರೆ ಅವರ ಭಕ್ತರು. ಕಾರಣ ಏನು? ಒಂದು ಜ್ಞಾನಿಯಾದವನು, ಯೋಗಿಯಾದವನು, ಋಷಿಯಾದವನು, ಅಲ್ಲೊಂದು ಸನ್ಯಾಸಿಯಾದವನು, ಅವ ಚೆನ್ನಾಗಿರೋದು ಹೇಗೆ? ಅವನ ಭಕ್ತರಿಂದ, ಆ ಭಕ್ತರ ಸೇವೆಯಿಂದ. ಭಕ್ತರಷ್ಟು ಚೆನ್ನಾಗಿ ನೋಡಿಕೊಳ್ತಾರೆ ಅಲ್ವಾ? ಅವರಿಗೆ ಅನ್ನ ಉಂಟಾ, ಬಂದವರಿಗೆ ವ್ಯವಸ್ಥೆ ಉಂಟಾ, ಬಂದವರಿಗೆ ಊಟ ಉಂಟಾ, ಬಂದವರಿಗೆಲ್ಲ ಸರಿಯಾದ ರೀತಿಯಲ್ಲಿ ನಡೀತದ, ಎಲ್ಲ ವಿಚಾರವನ್ನು ಗಮನಿಸ್ತಾರೆ. ಯಾರು? ಭಕ್ತರು, ನಿಜ ಭಕ್ತರಾದವರು. ಆ ಭಕ್ತರಿರುವ ಕಾರಣ ತಾನೆ. ಹ್ಞೂ ಒಂದು ಕುಟುಂಬ ಇದ್ದರೆ ತಾನೆ ಸನ್ಯಾಸಿ. ಒಂದು ಕುಟುಂಬವೇ ಇಲ್ಲದಿದ್ದರೆ ಸನ್ಯಾಸಿಗೆ ಜೀವನ ಮಾಡಲಿಕ್ಕೆ ಸಾಧ್ಯವಾ? ಹ್ಞೂ ಆಗ ಒಂದು ಕುಟುಂಬಕ್ಕೆ ಸನ್ಯಾಸಿ ಬೇಕು, ಒಂದು ಕುಟುಂಬಕ್ಕೆ ಒಂದು ಗುರು ಬೇಕು, ಒಂದು ಕುಟುಂಬಕ್ಕೆ ಒಂದು ಜ್ಞಾನಿ ಬೇಕು, ಒಂದು ಕುಟುಂಬಕ್ಕೊಂದು ಋಷಿ ಬೇಕು. ಆಗ ಆ ಕುಟುಂಬ ಚೆನ್ನಾಗಿರುವುದು. ಆಗ ಅಲ್ಲಿ ಮೊದಲ ಪಾಠ ಏನು ಹೇಳ್ತಾರೆ ಗೊತ್ತಾ? ಮಾತೃದೇವೋಭವ, ತಾಯಿಯನ್ನು ಪೂಜಿಸು. ಈ ತಾಯಿಯನ್ನು ಪೂಜಿಸುವುದರಿಂದ ಅನೇಕ ರೀತಿಯ ಪುಣ್ಯಗಳು ನಿಮಗೆ ಪ್ರಾಪ್ತಿಯಾಗ್ತದೆ. ಈ ಸತ್ಯವಾದ ವಿಚಾರ. ಇಲ್ಲಿ ಆಗಲಿಕ್ಕೆ ಹೋಗಲಿಕ್ಕೆ ಏನಿಲ್ಲ, ನಾಚಿಕೆ ಮಾನ ಮರ್ಯಾದೆ ಯಾವುದಿಲ್ಲ ಇಲ್ಲಿ. ಇಲ್ಲಿ ನಾವು ಮಾಡೋದು ಪೂಜೆ, ಅರ್ಥ ಆಯ್ತಲ್ಲ? ಪವಿತ್ರವಾದ ಪೂಜೆ. ರಾಮಕೃಷ್ಣ ಪರಮಹಂಸರು ಶಾರದಾ ಮಾತೆಗೆ ಮಾಡಿದಂಥ ಪೂಜೆ. ಹ್ಞೂ ಇದನ್ನು ಅರ್ಥ ಮಾಡಿಕೊಳ್ಳಿ ಅಂತ ಹೇಳೋದು ಎಲ್ಲರೂ. ಇದನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಿ. ಅರ್ಥ ಮಾಡಿಕೊಂಡು ನಿಮ್ಮ ನಿಮ್ಮ ಜೀವನದ ಸಾರ್ಥಕತೆಯನ್ನು ತಿಳಿದುಕೊಳ್ಳಿ. ಒಂದು ಎತ್ತರದ ಸ್ಥಾನ ಸಿಗಬೇಕು, ಒಂದು ಸತ್ಯವನ್ನು ನಾವು ತಿಳಿಯಬೇಕು, ನಂಬಿಕೆಯಿಂದ ಇರಬೇಕು, ವಿಶ್ವಾಸದಿಂದ ಇರಬೇಕು, ಆತ್ಮವಿಶ್ವಾಸ ತುಂಬಬೇಕು, ತನ್ನಂಬಿಕೆ ತುಂಬಬೇಕು, ಆತ್ಮಜ್ಞಾನ ತುಂಬಬೇಕು ಅಂತ ಹೇಳಿದರೆ ನಾವು ನಮ್ಮ ಜೀವನದಲ್ಲಿ ದಾಸರಾಗಲಿಕ್ಕೆ ಕಲಿಬೇಕು. ಅರ್ಥ ಆಯ್ತಲ್ವ? ದಾಸರಾಗಬೇಕು, ದಾಸರು. ಅಲ್ಲಿ ಏನೂ ಇಲ್ಲ. ಅಲ್ಲಿ ಯಾವಾಗ ನಮ್ಮ ಜೀವನದಲ್ಲಿ ನಮಗೆ ಅಂಥ ಸ್ಥಿತಿ ಸಿಗ್ತದೋ ಆವಾಗ ನಮಗೆ ತನ್ನಿಂದ ತಾನಾಗಿ ಎಲ್ಲ ವಿಚಾರಗಳು ಅರ್ಥ ಆಗ್ತದೆ. ಆದರೆ ನಮ್ಮ ಒಳಗೆ ದಾಸನ ಗುಣ ಇಲ್ಲ, ಒಂದು ಸೇವಕನ ಗುಣ ಇಲ್ಲ. ನಮ್ಮೊಳಗಿರುವ ಗುಣ ನಾನು ಮಾಡಿದ್ದು ಸರಿ, ನಾನು ಮಾಡಿದ್ದು ಸರಿ, ನಾನು ಮಾಡಿದ್ದು ಸರಿ.
ಹೀಗೆ ಇದ್ದರೆ ಗುರು ಸೇವೆ ಮಾಡಿ ಏನು ಪ್ರಯೋಜನ? ಗುರು ಎಷ್ಟು ಹೇಳಿಕೊಟ್ಟು ಏನು ಪ್ರಯೋಜನ? ಪ್ರಯೋಜನ ಇಲ್ಲ. ಆದರೆ ಪ್ರಪಂಚದ ಒಳಿತಿಗೆ ಬೇಕಾಗಿ ಎಲ್ಲರ ಪಾಪವನ್ನು ಎಲ್ಲರ ಕರ್ಮವನ್ನು ಸ್ವೀಕಾರ ಮಾಡಿ ಪ್ರಪಂಚಕ್ಕೆ ಒಳಿತಾಗಲಿ ಅಂತೇಳಿ ಅವರೇ ಆ ಸ್ಥಿತಿಗೆ ಬಂದು ಇಳಿದು ಅನೇಕರು ಮಾಡುವ ಸೇವೆಯನ್ನು ಅವರೊಬ್ಬರು ಮಾಡ್ತಾರೆ. ಅದು ಇಲ್ಲಿ ನಡೆಯುವ ಸತ್ಯ. ಇದು ಯಾರು ಮಾಡೋದಿಲ್ಲ ಭಕ್ತರು, ಎಲ್ಲ ನಾಚಿಕೆ ಆಗ್ತದೆ. ಅರ್ಥ ಆಯ್ತಲ್ವ? ಒಂದು ಹೆಂಡತಿಗೆ ನಮಸ್ಕಾರ ಮಾಡಲಿಕ್ಕೆ ನಾಚಿಕೆ ಆಗ್ತದೆ, ನಾವು ಗಂಡ ಅಲ್ವಾ, ನಾವು ಬಗ್ಲಿಕ್ಕೆ ಆಗ್ತದ? ಹೆಂಡತಿಗೆ ಬಗ್ಗದೆ ಮತ್ತೆ ಯಾರಿಗೆ ಬಗ್ಗುದು? ಹಾಂ, ಹೆಂಡತಿಗೆ ಬಗ್ಲೇಬೇಕಲ್ವ? ಹೆಂಡತಿಗೆ ನಾವು ಬಗ್ಗಿದ್ರೆ ಹೆಂಡತಿ ನಮಗೆ ಬಗ್ಗುತ್ತಾಳೆ, ಇಲ್ಲರ ಬಗ್ಗುತ್ತಾಳ? ಹಾಂ, ನಾವು ಹೆಂಡತಿಗೆ ಬಗ್ಗಿದ್ರೆ ಹೆಂಡತಿ ನಮಗೆ ಬಗ್ಗುದು ಅಂತೇಳಿದರೆ, ನಾವು ದೇವರಿಗೆ ತಲೆ ಬಾಗಿದರೆ ದೇವರು ನಮಗೆ ತಲೆ ಬಾಗ್ತಾರೆ. ಅರ್ಥ ಆಯ್ತಾ ಹೇಳಿ ನಿಮಗೆ? ಅಮ್ಮ ಇಲ್ಲದೆ ಯಾವುದಿಲ್ಲಲ್ಲ, ಎಷ್ಟು ಸುಲಭದಲ್ಲಿ ಉಂಟಲ್ವ? ಹ್ಞೂ, ಒಂದು ಅಮ್ಮನನ್ನು ಮುಟ್ಟಿ ನಮಸ್ಕಾರ ಮಾಡಲಿಕ್ಕೆ ತುಂಬ ಸುಲಭದಲ್ಲಿ ಉಂಟು. ಹ್ಞೂ, ಆಗ್ತದ? ಇದನ್ನು ಪ್ರತಿಯೊಂದು ಮನೆಯಲ್ಲಿ ಅನುಸರಿಸಿಕೊಂಡು ಬಂದರೆ ಆ ಮನೆ ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ? ಹ್ಞೂ, ಪವಿತ್ರವಾಗಿರ್ತದೆ. ಇಂಥ ಸ್ಥಿತಿಯನ್ನೆಲ್ಲ ಹೇಳಿಕೊಡುವ ಸ್ಥಳ ಇದು. ಆಗ ಒಂದು ಕುಟುಂಬಕ್ಕೊಂದು ಗುರು ಇದ್ದರೆ ಆ ಗುರು ಎಲ್ಲ ವಿಚಾರವನ್ನು ಹೇಳಿಕೊಡ್ತಾರೆ. ಈ ರೀತಿ ಇರಬೇಕು, ಈ ರೀತಿ ಇರಬೇಕು, ಈ ರೀತಿ ಇರಬೇಕು, ಈ ರೀತಿ ಇರಬೇಕು ಅಂತೇಳಿ. ಇದು ನಮ್ಮ ಹಿಂದಿನ ತಲೆಮಾರಿನಲ್ಲಿ ಬಂದಂಥ ವಿಚಾರ, ಗುರು ಪರಂಪರೆಯಲ್ಲಿ ಬಂದಂಥ ವಿಷಯಗಳು, ಗುರು ಪರಂಪರೆಯಲ್ಲಿ ಸಿಕ್ಕಿದಂಥ ಜ್ಞಾನ ಇದು. ಅಮ್ಮನನ್ನು ಗೌರವಿಸು, ಅಮ್ಮ ಇಲ್ಲದೆ ಯಾವುದೂ ಇಲ್ಲ. ಯಾವುದೇ ಒಂದು ಕೆಲಸ ಮಾಡಬೇಕಾ, ಆ ಅಮ್ಮನನ್ನು ಗೌರವಿಸು ಮೊದಲು. ಅಮ್ಮನ ಹತ್ರ ಒಂದು ಪರ್ಮಿಷನ್ ಕೇಳು, ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿ ಒಳ್ಳೆಯದಾಗ್ತದೆ ಎಂಬ ವಿಚಾರವನ್ನು ಹೇಳಿದ್ದಾರೆ. ಕಾರಣ ಏನಂದರೆ ಅಮ್ಮನಿಗೆ ಅಂತ ಒಂದು ಶಕ್ತಿ, ಅದು ಶಕ್ತಿ ಸ್ವರೂಪಿಣಿ ಅಮ್ಮ. ಅರ್ಥ ಆಗ್ತಾ ಹೇಳಿದ್ರೆ? ಅಮ್ಮ ಶಕ್ತಿ ಸ್ವರೂಪಿಣಿ. ಅಮ್ಮನ ಹತ್ರ ನೀನು ಕೋಪದಲ್ಲೇ ಮಾತಾಡಿದರೆ ಅಮ್ಮ ಕೋಪದಲ್ಲೇ ಮಾತಾಡ್ತಾಳೆ. ಅರ್ಥ ಆಯ್ತಲ್ಲ? ಅಮ್ಮನ ಸ್ಥಿತಿಯನ್ನು ಹೇಳೋದು. ಅಮ್ಮನ ಹತ್ರ ಪ್ರೀತಿಯಿಂದ ಮಾತಾಡಿದರೆ ಅಮ್ಮ ಪ್ರೀತಿಯಿಂದಲೇ ಮಾತಾಡ್ತಾಳೆ. ನೀನು ಏನು ಕೊಡ್ತೀ ಅದನ್ನು ಅವಳು ಪುನಃ ಕೊಡ್ತಾಳೆ. ಇಷ್ಟೇ ವಿಚಾರ. ಇದು ಅಮ್ಮನಲ್ಲಿರುವ ಶಕ್ತಿ, ಈ ಬ್ರಹ್ಮಾಂಡದ ಶಕ್ತಿ. ಈ ಬ್ರಹ್ಮಾಂಡದ ಶಕ್ತಿಯನ್ನು ನಾವು ನೋಡೋದು ಹೆಣ್ಣಿನ ರೂಪದಲ್ಲಿ ಮಾತ್ರ. ನಾವೇನೋ ಹೆಣ್ಣು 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 ಅಂತ ಹೇಳ್ತೇವೆ. ಹೆಣ್ಣು ಬಹಳ ಪವಿತ್ರವಾದ ವಿಚಾರ. ಆ ತಾಯಿ ಎಂಬುದು ಬಹಳ ಪವಿತ್ರವಾದ ವಿಷಯ, ಅದಷ್ಟು ಸುಲಭದ ವಿಷಯ ಅಲ್ಲ.
ಇದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಅಷ್ಟು ಸುಲಭದಲ್ಲಿ ಸಾಧ್ಯನೂ ಇಲ್ಲ. ಆದರೂ ಬಾಯಲ್ಲಿ ಬರ್ತದೆ, ಕಾಲ ಹೇಳಿಸ್ತದೆ, ಹೇಳ್ತಾ ಇದ್ದೆ. ಶಕ್ತಿ ಸ್ವರೂಪಿಣಿ ಆದ ಕಾರಣ ಅನೇಕ ವಿಷಯವನ್ನು ಸೃಷ್ಟಿ ಮಾಡಲಿಕ್ಕಾಗ್ತದೆ ಅವಳಿಂದ. ಅರ್ಥ ಆಯ್ತಲ್ವ? ನಮ್ಮನ್ನೇ ಸೃಷ್ಟಿ ಮಾಡಿದಾಳೆ ಅಂತೇಳಿದರೆ ಇನ್ನು ಎಲ್ಲ ಸೃಷ್ಟಿ ಮಾಡಲಿಕ್ಕೆ ಆಗ್ತದೆ ಅಂತಲೇ ಅರ್ಥ ಅಲ್ವ? ಹಾಂ, ನಾವೇ ಸೃಷ್ಟಿಯಾಗಿದ್ದೇವಲ್ಲ ಅವಳೊಳಗೆ, ಯಾರ್ಯಾರು ಬೇಡ. ಹಾಂ, ಹಾಗಾದರೆ ಅದು ಬ್ರಹ್ಮಾಂಡ ಅಲ್ವಾ? ಆ ಶಕ್ತಿಯನ್ನು ಅವಳು ಸೂಕ್ಷ್ಮವಾಗಿ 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 ಅರ್ಥ ಮಾಡಿಕೊಂಡ್ರೆ ಅವಳು ಏನಾಗ್ತಾಳೆ? ಅವಳು ಅವಳು ಆದಿಶಕ್ತಿ ಆಗ್ತಾಳೆ. ಅಷ್ಟು ಸೂಕ್ಷ್ಮವಾಗಿ ಹೋದರೆ ಅವಳು ಯಾರಿಗೆ ಭಾಗ್ಯ ಉಂಟು ಅವ್ರಿಗೆ ಸಿಕ್ಕಿತ್ತು. ಅದಕ್ಕೆ ನಾನೇನು ಮಾಡೋದು ಅಲ್ವಾ? ಪ್ರಕೃತಿಯಲ್ಲಿ ಇದು ನಡಿಬೇಕು, ನಡೀತಾ ಉಂಟು. ಇದು ಸಾಧು ಸಂತರ ಪೂಜೆ, ಯೋಗಿಗಳ ಪೂಜೆ, ಋಷಿಮುನಿಗಳ ಪೂಜೆ. ಅರ್ಥ ಮಾಡಿಕೊಳ್ಬೇಕು ಇದನ್ನು. ಇದು ಎಷ್ಟು ಪವಿತ್ರ ಭಾವನೆಯಲ್ಲಿ ಈ ಪೂಜೆಯಲ್ಲಿ ನೀವು ಭಾಗವಹಿಸ್ತೀರೋ, ಎಷ್ಟು ಪವಿತ್ರ ಭಾವನೆಯಲ್ಲಿ ಶರಣಾಗತಿಯಲ್ಲಿ ಆ ತಾಯಿ ಜಗನ್ಮಾತೆ ಅಂತೇಳಿ ನೀವು ತಿಳಿದು ಈ ಪೂಜೆಯಲ್ಲಿ ಭಾಗವಹಿಸ್ತೀರೋ, ಅಷ್ಟರ ಮಟ್ಟಿಗೆ ನಿಮಗೆ ಮುಂದಿನ ವರ್ಷ ಆಟಿ ತಿಂಗಳಾಗುವಾಗ ಅದರ ಫಲ ಸಿಕ್ಕಿಯೇ ಸಿಗ್ತದೆ. ಇಷ್ಟೇ ಹೇಳ್ಬೋದು. ಇಂಥ ವಿಷಯವನ್ನೆಲ್ಲ ಹೇಳಿಕೊಡೋದು ಗುರು. ಇದಕ್ಕೆ ಬೇಕಾಗಿ ಗುರುವಿನ ಸೇವೆ ಮಾಡಬೇಕು, ಇದಕ್ಕೆ ಬೇಕಾಗಿ ಗುರುವಿನ ಹತ್ತಿರ ಕೂತ್ಕೊಳ್ಬೇಕು, ಇದಕ್ಕೆ ಬೇಕಾಗಿ ಗುರುವಿನ ಎಲ್ಲ ಜ್ಞಾನವನ್ನು ಕೇಳಬೇಕು, ಗುರುವಿನ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಬೇಕು. ಗುರು ಅಂದರೆ ಏನು ಅಂತೇಳಿ ಅರ್ಥ ಆಗ್ತಾ ಹೇಳೋದು. ವೇದ ಪ್ರವಚನ ಉಪದೇಶ ಎಲ್ಲ ಮಾಡೋರು ಗುರು ಅಲ್ಲ. ಅರ್ಥ ಆಯ್ತಲ್ಲ? ಅವ್ರ ಬಾಯಲ್ಲಿ ಬಂದನ್ನು ಮಾತಾಡಿಕೊಂಡು ಹೋಗುವರು ಅವರು. ಶಿವನೇ ಅಂತೇಳಿ ಬಾಯಲ್ಲಿ ಏನು ಬರ್ತದೆ ಅದನ್ನು ಮಾತಾಡಿಕೊಂಡು ಹೋಗ್ತಾನೆ ಇರ್ತಾರೆ ಅವರು. ಅವರು ಹೇಳಿದಂಥ ಮಾತುಗಳು ನಮ್ಮ ಜೀವನದಲ್ಲಿ ಎಷ್ಟು ಪರಿವರ್ತನೆ ಆಗ್ತದೆ, ನಮ್ಮ ಒಳಗೆ ಎಷ್ಟು ವ್ಯತ್ಯಾಸಗಳಾಗ್ತದೆ ಅಂತೇಳಿ ನೀವು ನಿಮ್ಮ ಒಳಗೆ ನೀವು ಅಧ್ಯಯನ ಮಾಡಬೇಕು. ಇದೆಲ್ಲ ಜೀವಾತ್ಮಕ್ಕೆ ಹೇಳುವಂಥ ಮಾತುಗಳು ಹೋಗಿ ಸೇರ್ತದೆ, ಅದು ಸೂಕ್ಷ್ಮವಾಗಿ ಸೇರ್ತದೆ. ಒಂದೊಂದು ಬೀಜ ಯಾವುದೋ ಒಂದು ರೀತಿಯಲ್ಲಿ ಬೀಳ್ತದೆ. ಹೋದ ವರ್ಷದಿಂದ ಈ ವರ್ಷದವರೆಗೆ ಐದು ಜನ ಜ್ಞಾನಿಗಳು ಹುಟ್ಟಿದ್ದಾರೆ. ಅರ್ಥ ಆಯ್ತಾ? ಇದೆಲ್ಲ ಹೇಗೆ ಹೇಳೋದು? ಆ ಮಗುವಿಗೆ ಗೊತ್ತುಂಟಾ ನಾಳೆ ಏನಾಗ್ತದೆ ಅಂತೇಳಿ? ಹ್ಞೂ ಒಂದು ಅಮ್ಮನ ಪೂಜೆ ಮಾಡಿದರೆ ಏನಾಗ್ತದೆ ಅಂತ ಹೇಳೋದು. ಆತ್ಮಾರ್ಪಣವಾಗಿ ಶರಣಾಗತಿಯಿಂದ ಅಮ್ಮನನ್ನು ಪೂಜಿಸಿ ಬೇಡಿಕೊಂಡ್ರೆ ಸಿಕ್ಕುವ ವರಗಳೆಲ್ಲ ಏನು ಅಂತೇಳಿ. ಹೋದ ವರ್ಷ ಸಹ ಇದೇ ರೀತಿ ಪೂಜೆಗಳೆಲ್ಲ ನಡೆದಿದೆ. ಈ ವರ್ಷ ಇನ್ನೊಂದು ರೀತಿಯಲ್ಲಿ ನಡೀತಾ ಉಂಟು, ಕಾಲಕ್ಕೆ ತಕ್ಕವಾಗಿ. ಅದು ಯಾವ್ಯಾವ ರೀತಿ ಅಂತ ಹೇಳಲಿಕ್ಕೆ ಸಾಧ್ಯ ಅಲ್ಲ. ಇಲ್ಲಿ ಭಕ್ತರನ್ನು ನೋಡಿ ಪೂಜೆ ಆಗುವುದಲ್ಲ, ಸಮಯವನ್ನು ನೋಡಿ ಪೂಜೆ ಆಗುವುದಲ್ಲ, ಯಾವುದನ್ನು ನೋಡಿ ಇಲ್ಲಿ ಪೂಜೆ ಆಗುವುದಲ್ಲ. ಇಲ್ಲಿ ಸತ್ಯದಿಂದ ಆಗುವಂಥ ವಿಷಯ ಇದು. ಇಲ್ಲಿದ ಪೂಜೆಯ ಸ್ಥಿತಿಗಳೇ ಬೇರೆ. ಇದು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಿ ಎಲ್ಲರೂ. ಜೀವನವನ್ನು ಸಾರ್ಥಕತೆಗೊಳಿಸಿ ಅಂತ ಹೇಳೋದು ನಾನು, ಬೇರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು ನಾನು.
ಇಂಥ ವಿಚಾರವನ್ನು ನೋಡಿ ತಿಳಿಬೇಕು, ಕೇಳಿ ತಿಳಿಬೇಕು, ಅನುಭವಿಸಿ ತಿಳಿಬೇಕು, ಕೊನೆಗೆ ಅನುಭವಿಸುವುದು. ಅನುಭವಿಸಿ ಬರುವ ತಿಳುವಳಿಕೆ ಉಂಟಲ್ವ, ಅದು ಪರಮಶ್ರೇಷ್ಠ ತಿಳುವಳಿಕೆ, ಅದು ದೊಡ್ಡ ಜ್ಞಾನ, ಅದು ಅನುಭವ ಎಂಬುದು. ನಾನು ಅನುಭವಿಸಿದ್ದೇನೆ, ಸತ್ಯ ತಿಳಿದಿದ್ದೇನೆ, ಆದ ಕಾರಣ ನಾನು ಈಗ ಇದ್ದೇನೆ. ಇಷ್ಟೇ ವಿಚಾರ, ಬೇರೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ಸತ್ಯ ತಿಳಿದದು? ಗುರುವಿನ ಸೇವೆಯಲ್ಲಿ. ಗುರುವಿನ ಸೇವೆಯಲ್ಲಿ ಇಷ್ಟು ಸತ್ಯ ತಿಳಿಯಲಿಕ್ಕೆ ಆಗ್ತದ? ಆಗ್ತದೆ. ಗುರು ಹೇಗಿದ್ದರೆ ಅದರ ಮೇಲೆ ಎಲ್ಲ ಅಡಗಿದೆ. ಮರದಬಲೆ ಮಹಾಮುನಿ ಬ್ರಹ್ಮಶ್ರೀ ರುದ್ರವೇಲಿ ಗುರುದೇವರು ಹೇಳಿದಂಥ ಮೊದಲನೇ ಪಾಠ, ಅಮ್ಮನನ್ನು ಪೂಜಿಸು, ಅಮ್ಮನಿಗೆ ಶರಣಾಗು. ಅನೇಕ ಪಾಠಗಳಲ್ಲಿ ಒಂದು ಪಾಠ. ಪಾಠ ಅಂದರೆ ಕೂತ್ಕೊಳಿಸಿ ಪಾಠ ಅಲ್ಲ, ಹೀಗೆ ನಡ್ಕೊಂಡು ಹೋಗುವ, ಮಲ್ಕೊಂಡು ಹೋಗುವಾಗ, ಏನಾದರೂ ಕೆಲಸ ಮಾಡುವಾಗ ಹೇಳುವುದು ವಿಚಾರ, ಅದು ಗುರುವಿನ ಜ್ಞಾನ ಅಂತ ಹೇಳೋದು. ಗುರು ಉಪದೇಶ ಮಾಡೋದು ಹಾಗೆ. ಗುರು ಉಪದೇಶ ಮಾಡೋದು ಹೀಗೆ ಮೈಕಲ್ಲಿ ಕೂತುಕೊಂಡೆಲ್ಲ ಗುರು ಉಪದೇಶ ಮಾಡೋದಿಲ್ಲ, ಬೇರೆ ದಾರಿ ಇಲ್ಲ. ಈಗಿನ ವೇಗವಾದ ಬುದ್ಧಿ ಆ ರೀತಿ ಹೋಗ್ತಾ ಉಂಟು, ಆಗ ಕೇಳಲೇಬೇಕು ಅಲ್ವಾ? ಒಂದು ಪ್ರಪಂಚಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಹೋಗಬೇಕು ಅಂತೇಳಿದರೆ ಈಗಿನ ಕಾಲಕ್ಕೆ ತಕ್ಕವಾಗಿ ಹೋದರೆ ಒಳ್ಳೆಯದು. ಆದರೆ ಸ್ಥಿತಿ ಅದು ಒಳ್ಳೆಯದು, ಇದು ಒಳ್ಳೆಯದಲ್ಲ. ಆದ ಕಾರಣ ನಮಗೆ ಮಾತಾಡಲಿಕ್ಕೆಲ್ಲ ಗೊತ್ತಿಲ್ಲ ಅಂತ ಹೇಳೋದು. ಈ ಪ್ರವಚನ ಮಾಡೋದು ಮತ್ತು ಅನೇಕ ರೀತಿಯ ವಿಚಾರಗಳೆಲ್ಲ ಉಂಟಲ್ವ, ವೇದಿಕೆಯಲ್ಲಿ ಮಾತಾಡೋದು, ಭಾಷಣ ಮಾಡೋದೆಲ್ಲ, ಆ ರೀತಿಯೆಲ್ಲ ಮಾತಾಡಲಿಕ್ಕೆಲ್ಲ ನಮಗೆ ಗೊತ್ತಿಲ್ಲ. ನಮಗೆ ಗೊತ್ತಿರೋದು ಒಂದೇ ವಿಚಾರ, ಸ್ಟ್ರೈಟ್. ಇದಪ್ಪ ವಿಚಾರ, ನಮ್ಮ ಒಳಗಿಂದ ಬರ್ತಿರೋ ವಿಷಯ ಇಷ್ಟೇ, ಇದು ನಾವು ಮಾತಾಡ್ತಾ ಇದ್ದೇವೆ. ಬೇಕಾದರೆ ಕೇಳು, ಇಲ್ಲಾಂದರೆ ಬಿಡು. ಅರ್ಥ ಆಗ್ತದಾ? ಇದು ಸ್ಥಿತಿ ಅಂತ ಹೇಳೋದು. ಈ ಸ್ಥಿತಿ ಈ ಸ್ಥಿತಿಯನ್ನು ಏನು ಅಂತೇಳಿ ಒಬ್ಬ ಅರ್ಥ ಮಾಡಿಕೊಂಡ್ರೆ ಅವನು ಭಕ್ತನಾಗ್ತಾನೆ, ಅವನು ಶಿಷ್ಯನಾಗ್ತಾನೆ. ಅರ್ಥ ಆಯ್ತಾ? ಆಗ ಗುರು ಹೇಳ್ತಾರೆ, ನನ್ನ ಭಕ್ತರುಗಳು ನನಗೆ ದೇವರು ಅಂತೇಳಿ. ಆದರೆ ಭಕ್ತರುಗಳು ಹೇಳ್ತಾರಾ? ಇದು ವಿಷಯ. ಗುರುವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಅಷ್ಟು ಸುಲಭ ಇಲ್ಲ, ಸಾಧ್ಯನೇ ಇಲ್ಲ. ಗುರು ಅಂದರೆ ಏನು ಅಂತೇಳಿ ಅರ್ಥ ಮಾಡಿಕೊಳ್ಳಿಕ್ಕೆ. ಇದು ಎಲ್ಲದಕ್ಕೂ ಸೇರಿಸಿ ಹೇಳೋದು, ಎಲ್ಲ ಆಟಿ ತಿಂಗಳಿಗೆ ಸೇರಿಸಿ ಹೇಳೋದು. ಇದು ಆಟಿ ತಿಂಗಳಲ್ಲಿ ಧರ್ಮರಕ್ಷ ಯಜ್ಞದಲ್ಲಿ ಬಂದ ವಿಷಯ ಆಗಿರ್ಬೋದು, ಆದರೆ ಇದು ಎಷ್ಟೋ ಆಟಿ ತಿಂಗಳಿಗೆ ಸಾಕು, ಎಷ್ಟೋ ಧರ್ಮರಕ್ಷ ಯಜ್ಞಕ್ಕೆ ಸಾಕು ಇದು, ಈ ಮಾತುಗಳೆಲ್ಲ. ಅರ್ಥ ಆಯ್ತಲ್ವ? ಹಾಗೆಲ್ಲ ತಿಳ್ಕೊಳ್ಳಿ ಜೀವನದಲ್ಲಿ ಯಾವ ರೀತಿ ಇರಬೇಕು ಅಂತೇಳಿ. ಆ ರೀತಿ ಇದ್ದರೆ ಬಹಳ ಒಳ್ಳೆಯದು. ಇಲ್ಲಿ ಹೇಳುವ ವಿಷಯನೆಲ್ಲ ಕೇಳಿ, ನಿಮ್ಮ ಒಳಗೆ ಅದನ್ನು ನೀವು ಸ್ವಲ್ಪ ತಗೊಂಡು ಹೋಗಿ, ಸ್ವಲ್ಪ ಹೊತ್ತು ಕೂತ್ಕೊಳ್ಳಿಸಿ ಅದನ್ನು, ಅದರ ಜೊತೆ ಮಾತಾಡಿ. ಆಗ ನಿಮಗೇನಾಗ್ತದೆ ಅಂತೇಳಿ ನೀವು ನೀವೇ ಅನುಭವಿಸ್ತೀರಿ.
ಬೇರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಗುರು ಹೇಳುವುದು ಸ್ವಂತ ತಿಳಿದುಕೋ, ಸ್ವ ಅಧ್ಯಯನ ಮಾಡು, ಇನ್ನೊಬ್ಬರನ್ನು ಕಾಪಿ ಹೊಡಿಬೇಡ, ಅದು ನಿನಗೆ ಸರಿ ಬರೋದಿಲ್ಲ. ನಿನ್ನ ಜೀವಾತ್ಮದ ವಿಚಾರ ಬೇರೆ, ನಿನ್ನ ಕರ್ಮವೇ ಬೇರೆ, ನಿನ್ನ ಸ್ಥಿತಿಯೇ ಬೇರೆ. ಪ್ರತಿಯೊಬ್ಬನದ್ದು ಅದೆಷ್ಟು ಕೋಟಿ ಮನುಷ್ಯರಿದ್ದರೂ ಅಷ್ಟು ಕೋಟಿ ಮನುಷ್ಯರದ್ದು ಬೇರೆ ಬೇರೆ, ಹೊರತು ಒಂದಾಗಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಒಂದು ವೇಳೆ ಒಂದು ಆಯಿತು ಅಂತ ಆದರೆ, ಅರ್ಥ ಆಯ್ತಲ್ವ, ಎರಡು ದೇಹದಲ್ಲಿ ಒಂದೇ ಆತ್ಮ ಉಂಟು ಅಂತ ಹೇಳಿದರೆ ಅದು ಅನ್ವಯಿಸುವ ಚಿತ್ರಹಿಂಸೆ ಮನುಷ್ಯನಿಗೆ ಬೇಡ, ಅದು ಸಾಧ್ಯನೇ ಇಲ್ಲ. ಅದು ಅದಂಥ ಶಕ್ತಿ ಇದ್ದವರಿಗೆ ಮಾತ್ರ ಸಾಧ್ಯ ಅದು. ಅರ್ಥ ಆಯ್ತಲ್ವ? ಅದು ಅಷ್ಟು ಸುಲಭದ ವಿಚಾರ ಅಲ್ಲ ಅದು. ಹಾಗೆ ಇದೆಲ್ಲ ತಿಳ್ಕೊಳ್ಬೇಕಾ? ಒಂದು ಗುರುವಿನ ಸೇವೆಯನ್ನು ಮಾಡಬೇಕು ಅಂತ ಹೇಳಿದು, ಗುರುವಿನ ಜೊತೆ ಇರಬೇಕು ಅಂತ ಹೇಳಿದು, ಹಗಲು ರಾತ್ರಿ ಇರಬೇಕು, ಅವರ ಬೈಗಳನ್ನು ಕೇಳಲಿಕ್ಕೆ ಸದಾ ಸಿದ್ಧನಾಗಿರಬೇಕು, ಏನಾದರೂ ಸರಿ. ಹಾಗೆ ಹಾಗೆಲ್ಲ ವಿಷಯಗಳು ಗೊತ್ತಾಗೋದು. ನಿಮ್ಮೊಳಗೊಂದು ವೈರಾಗ್ಯ ಬರಬೇಕು, ಆ ವೈರಾಗ್ಯದಲ್ಲಿ ಪ್ರೀತಿ ಇರಬೇಕು. ಪ್ರೀತಿಯನ್ನು ಬಿಡುವುದಲ್ಲ ವೈರಾಗ್ಯ, ಪ್ರೀತಿಯನ್ನು ಹೆಚ್ಚಿಸುವುದು ವೈರಾಗ್ಯ. ಅರ್ಥ ಆಗ್ತಾ ಹೇಳೋದು? ಹಾಗೆ ಗುರು ಇರುವಾಗ ಗುರುವಿನ ಹತ್ರ ಏನು ಬೇಕೋ ಅದನ್ನು ಕೇಳಿ ತಿಳ್ಕೊಳ್ಳಿ. ಗುರುವಿಗೊಂದು ದಾಸನಾಗಿ, ಶಿಷ್ಯರೇ ಆಗಬೇಡಿ. ಶಿಷ್ಯರಾದರೆ ವಿಚಾರ ಬೇರೆ ಉಂಟು. ಗುರು ಮಾತಾಡಬೇಕಾದ ಅವಶ್ಯಕತೆ ಇಲ್ಲ, ಶಿಷ್ಯನಿಗೆ ಮುಂಚಿತವಾಗಿ ಗೊತ್ತಾಗ್ತದೆ. ಅಷ್ಟರ ಮಟ್ಟಿಗೆ ಯಾರು ಬೆಳೆಯಿಲ್ಲ, ಅಷ್ಟರ ಮಟ್ಟಿಗೆ ಯಾರು ಬೆಳೆಯಿಲ್ಲ. ಅಷ್ಟರ ಮಟ್ಟಿಗೆ ನೀವು ಬೆಳಿಬೇಕಾ? ಮೊದಲು ದಾಸರಾಗಿ. ಅದುವೇ ಹೇಳುದು ನಾನು. ಯಾರಾದರೂ ಸರಿ, ಹೆಣ್ಣಾದರೂ ಸರಿ, ಗಂಡಾದರೂ ಸರಿ, ದಾಸರಾಗಲಿಕ್ಕೆ ಕಲೀರಿ. ಗುರು ಏನು ಹೇಳ್ತಾರೆ ಅದನ್ನು ಮಾಡಿಕೊಂಡು ಹೋಗ್ತಾನೆ ಇರಬೇಕು. ಯಾಕೆ ಪ್ರಶ್ನೆ ಮಾಡೋದಲ್ಲ. ಸ್ವಲ್ಪ ಬುದ್ಧಿ ಇದ್ದವನು ಪ್ರಶ್ನೆ ಮಾಡ್ತಾನೆ, ಅದೇ ಪ್ರಶ್ನೆ ಅವನಿಗೆ ದೊಡ್ಡ ಪ್ರಶ್ನೆಯಾಗಿ ಕಾಡ್ತದೆ. ಆಗ ಅವನು ಹೇಗೆ ಬಿಡಿಸ್ತಾನೆ ಅದನ್ನು? ಬಿಡಿಸ್ಲಿಕ್ಕಾಗ್ತದಾ? ಸಾಧ್ಯನೇ ಇಲ್ಲ ಬಿಡಿಸಲಿಕ್ಕೆ. ಆದರೆ ಅದನ್ನು ಗುರು ಹೇಳುವುದಿಲ್ಲ, ಅರ್ಥ ಮಾಡಿಕೊಳ್ತಾರೆ, ಆ ಇವನಿಗೆ ಇಷ್ಟೇ ಜ್ಞಾನ ಅಂತೇಳಿ, ಇವ ಇಷ್ಟಕ್ಕೆ ಮುಟ್ಟುವುದು, ಇಲ್ಲಿಗೆ ಮುಟ್ಟುವುದು, ಇವ ಇಲ್ಲೇ ನಿಲ್ಲುವುದು ಅಂತೇಳಿ. ಆದರೆ ದಾಸ ಹಾಗೆ ಅಲ್ಲ. ದಾಸನ ಮೇಲೆ ಕರುಣೆ ಬೇಕಾದಷ್ಟು ಇರ್ತದೆ, ಆದರೆ ತೋರಿಸುವುದಿಲ್ಲ ಗುರುದೇವರು ದಾಸನ ಮೇಲೆ ಕರುಣೆಯನ್ನು. ನಾನಂತಲ್ಲ, ಯಾರಾದರೂ ಸರಿ. ಸಿದ್ಧಾರೂಢರು ದಾಸರಾಗಿದ್ದರು, ಪರಮಶ್ರೇಷ್ಠ ಜ್ಞಾನಿಯಾದರು, ಭಗವಂತನಾದರು. ಅರ್ಥ ಆಯ್ತಲ್ವ? ಉದಾಹರಣೆ ಹೇಳೋದು, ಅನೇಕ ಮಹಾಮಹಾಜ್ಞಾನಿಗಳು ದಾಸರಾಗಿದ್ದರು. ಅವರು ಗುರುವಿನ ಜೊತೆ ಮಾತಾಡಲೇ ಇಲ್ಲ, ಗುರುವಿನ ಜೊತೆ ಮಾತಾಡಲಿಲ್ಲ, ಜ್ಞಾನೋಪದೇಶ ಕೇಳಲಿಲ್ಲ, ಏನು ಕೇಳಲಿಲ್ಲ ಅವರು. ಗುರು ಏನು ಹೇಳಿದ ಅದನ್ನು ಮಾಡಿಕೊಂಡೇ ಹೋದರು. ತನ್ನಿಂತಾನಾಗಿ ಆ ಗುರು ನೆನೆಸ್ತಾನೆ, ಒಳಗೆ ಕೂತ್ಕೊಂಡಲ್ಲಿಂದಲೇ ನೆನೆಸ್ತಾನೆ. ಯಾರು? ಆ ಗುರು ಆದವನು. ಏನು ನೆನೆಸ್ತಾನೆ ಗೊತ್ತಾ? ಅವನೇ ಹೇಗಿದ್ದಾನೆ, ಚೆನ್ನಾಗಿದ್ದಾನ, ಸರಿ, ಅವನಿಗೆ ಒಳ್ಳೆಯೊಂದು ಜ್ಞಾನ ಪ್ರಾಪ್ತಿಯಾಗಲಿ, ನೋಡು ಅವನು ಏನು ಮಾಡ್ತಾನೆ ಅಂತೇಳಿ ಅವನ ಹತ್ರ ಹೋಗ್ತಾರೆ. ಆಗ ಇವರು ಏನು ನೆನೆಸಿದ್ದಾನೆ ಆ ಕೆಲಸ ಅವನಲ್ಲಿ ಮಾಡ್ತಾನೆ. ಇವರು ಯಾವ ರೀತಿಯಲ್ಲಿ ಆಶೀರ್ವಾದ ಮಾಡ್ತಾರೆ ಅಂತೇಳಿ ಗೊತ್ತಾಗೋದಿಲ್ಲ ಅಂತ ಹೇಳೋದು ನಾನು.
ಅರ್ಥ ಆಗ್ತಾ ಹೇಳೋದು? ನೋಡಿ, ಅಲ್ಲಿ ನಾಯಿ ಬೊಗಳ್ತಾ ಉಂಟು. ಆ ನಾಯಿ ಯಾಕೆ ಬೊಗಳ್ತಾ ಉಂಟು? ಇದನ್ನು ಸ್ವಲ್ಪ ಆಲೋಚನೆ ಮಾಡಿದರೆ ಗೊತ್ತಾಗ್ತದೆ. ಈ ವಿಷಯ ಮಾತಾಡುವಾಗ ಇಷ್ಟು ಸೈಲೆಂಟ್ ಆಗಿದ್ದರೆ ನಾಯಿ ಯಾಕೆ ಬೊಗಳ್ತಾ ಉಂಟು? ಅದು ಹೇಳ್ತಾ ಉಂಟು,
ಮುಂದಿನ ಜನ್ಮ ಇದ್ದರೆ ನಿಮ್ಮ ಒಂದು ಸೇವೆಯ ಭಾಗ್ಯವನ್ನು ಕೊಡಿ ಅಂತೇಳಿ ಆ ನಾಯಿ ಹೇಳ್ತಾ ಉಂಟು. ನಾಯಿಗೆ ಗೊತ್ತಾಗ್ತಾ ಉಂಟು ಇಲ್ಲಿ ಏನು ನಡೀತಾ ಉಂಟು ಅಂತೇಳಿ. ಹಾಂ, ಮನುಷ್ಯನಿಗೆ ಗೊತ್ತಾಗ್ತಾ ಇಲ್ಲ ಇದು. ಹಾಂ, ವಿಷಯ ಹೇಳುದು ಇದು. ಬೇಕಾದರೆ ಯಾರು ಬೇಕಾದ್ರೆ ಸರ್ಚ್ ಮಾಡಿ ನೋಡಲಿ ಜ್ಞಾನ ಇದ್ದವರು.
ಇದೇನು ಅರ್ಥ ಅಂತೇಳಿ. ಇದೆಲ್ಲ ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಿ. ಒಂದು ಬೈಗಳಲ್ಲಿ ಸಿಕ್ಕುವ ಜ್ಞಾನ ಉಂಟಲ್ಲ, ಪವಿತ್ರವಾದ ಜ್ಞಾನ, ಪ್ರೀತಿಯಲ್ಲಿ ಸಿಕ್ಕುವ ಜ್ಞಾನ, ಅರ್ಥ ಆಯ್ತಲ್ವ? ಅದು ಯಾವತ್ತೂ ಶಾಶ್ವತವಾಗಿ ನಿಲ್ಲುವುದಿಲ್ಲ. ಒಂದು ಗುರುವಿನ ಬಾಯಿಯಿಂದ ಬೈಗಳಲ್ಲಿ ಸಿಗಬೇಕು ಜ್ಞಾನದ ಮಾತುಗಳು. ಒಂದು ಗುರುವಿನ ಕೈಯಿಂದ ಗುರು ಬಿಸಾಡಬೇಕು ತೆಗೆದು, ಪ್ರೀತಿಯಿಂದ ಕೊಡುವುದಲ್ಲ. ಅರ್ಥ ಆಯ್ತಾ? ಇದೆಲ್ಲ ಭಾಳ ಸೂಕ್ಷ್ಮವಾದ ವಿಚಾರ ಅಂತ ಹೇಳೋದು ನಾನು. ಯಾವ್ಯಾವ ರೀತಿಯ ಶಕ್ತಿಗಳು ಬಂದು ಹೋಗ್ತಾ ಉಂಟು, ಯಾವ್ಯಾವ ರೀತಿಯ ಶಕ್ತಿಗಳು ಬಂದು ದರ್ಶನ ಮಾಡಿ ಹೋಗ್ತಾ ಉಂಟು ಅಂತ ಹೇಳೋದಿಲ್ಲ. ನಿಮಗೆ ಗೊತ್ತಾಗ್ತಾ ಇಲ್ವೋ ನಂಗೆ ಗೊತ್ತಿಲ್ಲ, ಆದರೆ ನೀವೆಲ್ಲೊಂದು ಪುಣ್ಯವಂತರು ಅಂತ ಹೇಳೋದು. ಇವತ್ತಿನ ದಿನ ಇಲ್ಲೆಲ್ಲ ನೀವು ಸೇರಿದ್ದೀರಿ ಅಂತ ಹೇಳಿದರೆ ನೀವು ಪುಣ್ಯವಂತರು. ಎಲ್ಲ ಊರಿಗೆ ಹೊರಡುವವರು ನಾಳೆ ನಾಡ್ದಾಗೆಲ್ಲ. ಹೋಗೋ ಮುಂಚೆ ಇದೆಲ್ಲ ನಿಮಗೆ ಸಿಗ್ತದೆ ಅಂತ ಹೇಳಿದರೆ ಖಂಡಿತವಾಗಿ ನೀವು ಭಾಳಷ್ಟು ಪುಣ್ಯ ಮಾಡಿದಿರಿ ಅಂತ ಹೇಳ್ಬೋದು. ಬೇರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಯ್ತಾ? ಹಾಗೆ ಸತ್ಯವನ್ನು ಕೇಳಲಿಕ್ಕೆ ಅರ್ಥ ಆಯ್ತಲ್ವ? ಯಾವುದೋ ಒಂದು ರೀತಿಯಲ್ಲಿ ಸತ್ಯದ ಮಾತು ಆಡುವಾಗ ಪ್ರಕೃತಿಯಿಂದ ಅನೇಕ ರೀತಿಯ ಶಬ್ದಗಳು ಬಂದು ಸೇರ್ತದೆ. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಬೇಕು ಈ ಸನ್ನಿವೇಶದಲ್ಲಿ. ನಾನು ಹೇಳ್ತಾ ಇಲ್ಲ, ಕಾಲ ಹೇಳ್ತಾ ಉಂಟು. ಸತ್ಯದ ವಿಷಯವನ್ನು ಮಾತಾಡುವಾಗ, ಸತ್ಯದ ಜೊತೆ ನಾವು ಬೆರೆಯುವಾಗ ಪ್ರಕೃತಿ ನಮ್ಮೊಟ್ಟಿಗೆ ಸ್ಪಂದಿಸ್ತದೆ. ಇದೇನಪ್ಪ ನಾಯಿ ಬೊಗಳ್ತಾ ಉಂಟು ಅಂತೇಳಿ ನೀವು ಆಲೋಚನೆ ಮಾಡಿದರೆ ಕೇಳುವವರು, ನೋಡುವವರು ನಿಮ್ಮಷ್ಟು ದಡ್ಡರು ಇನ್ನೊಬ್ಬರಿಲ್ಲ ಅಂತ ಹೇಳೋದು, ನಿಮ್ಮಷ್ಟು ಅಜ್ಞಾನಿಗಳು ಇನ್ನೊಬ್ಬರಿಲ್ಲ ಅಂತ ಹೇಳೋದು. ನೀವು ಜ್ಞಾನಿಗಳ, ನಿಮಗೆಲ್ಲವೂ ಅರ್ಥ ಆಗ್ತದೆ. ನಿಮ್ಮೊಳಗೆ ಸ್ವಲ್ಪ ಒಂದು ಎಳ್ಳಿನಷ್ಟು ಜ್ಞಾನ ಉಂಟಾ, ನಿಮಗೆಲ್ಲವೂ ಗೊತ್ತಾಗ್ತದೆ. ಅಷ್ಟು ಸೂಕ್ಷ್ಮ ಉಂಟು. ಇದೆಲ್ಲ ಗುರುಮನೆ ಭಕ್ತರುಗಳಿಗೆ ಸಂದೇಶ ಇದು. ಗುರುಮನೆ ಭಕ್ತರಿಂದ ಪ್ರಪಂಚಕ್ಕೆ ಸಂದೇಶ ಇದು. ಒಂದು ಮನುಷ್ಯನ ಜೀವನದಲ್ಲಿ ಹೇಗಿರಬೇಕು ಅಂತೇಳಿ ಅರ್ಥ ಆಗ್ತಾರೆ ಹೇಳುದು. ಇದು ಆದೇಶ ಅಲ್ಲ ಇದು, ಅರ್ಥ ಆಯ್ತಲ್ವ? ಇದೊಂದು ಋಷಿವಾಣಿ, ಇದೊಂದು ಗುರುವಿನ ವಾಣಿ, ಗುರುವಿನ ಮಾತು ಅಷ್ಟೇ, ಆರ್ಡರ್ ಅಲ್ಲ ಇದು. ಅದಕ್ಕೆ ನೀವು ಉಪದೇಶ ಅಂತ ಹೇಳಿದರೆ ಅದು ನಿಮಗೆ ಬಿಟ್ಟ ವಿಷಯ. ನಾವು ಹೇಳಲಿಕ್ಕಾಗೋದಿಲ್ಲ ನಾವು ಉಪದೇಶ ಮಾಡ್ತಾ ಇದ್ದೇವೆ ಅಂತೇಳಿ. ನಾವು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ ನಾವು ಉಪದೇಶ ಮಾಡ್ತಾ ಇದ್ದೇವೆ ಅಂತೇಳಿ. ನಾವು ಹೇಳಲಿಕ್ಕೆ ಸಾಧ್ಯ, ನಾವು ಮಾತಾಡ್ತಾ ಇದ್ದೇವೆ ಅಷ್ಟೇ, ನಾವು ಮಾತಾಡ್ತಾ ಇದ್ದೇವೆ.
ಈ ಮಾತನ್ನು ನೀವು ಯಾವ ರೀತಿ ನೀವು ಈ ಮಾತಿಗೆ ಒಂದು ಹೆಸರು ಕೊಡ್ತೀರೋ ಅದು ನಿಮಗೆ ಬಿಟ್ಟ ವಿಚಾರ. ಗುರುವಾಣಿ ಅಂತ ಕೊಡ್ತೀರಾ, ಋಷಿವಾಣಿ ಅಂತ ಕೊಡ್ತೀರಾ, ಸಂತರ ವಾಣಿ ಅಂತ ಕೊಡ್ತೀರಾ, ಯೋಗಿಯ ಮಾತು ಅಂತ ಕೊಡ್ತೀರಾ, ಅಲ್ಲ ಉಪದೇಶ ಅಂತ ಕೊಡ್ತೀರಾ, ಜ್ಞಾನೋಪದೇಶ ಅಂತ ಕೊಡ್ತೀರಾ, ಅದು ನಿಮಗೆ ಬಿಟ್ಟ ವಿಷಯ, ನಮಗೆ ಬಿಟ್ಟ ವಿಷಯ ಅಲ್ಲ. ಹ್ಞೂ ಗೊತ್ತಾಗ್ತದೆ ಹೇಳಿದ್ದು? ಹಾಗೆ ಈ ಗುರು ಮಾತು ಎಂಬುದು ಗುರುಭಕ್ತರಿಗೆ, ಗುರುಭಕ್ತರಿಂದ ಈ ಪ್ರಪಂಚಕ್ಕೆ, ಇದೆಲ್ಲರಿಗೂ ಒಂದಲ್ಲ ಒಂದು ದಿನ ಮನವರಿಕೆ ಆಗೇ ಆಗ್ತದೆ. ಈ ಸತ್ಯ ತಿಳಿದೇ ತಿಳಿತದೆ ಎಲ್ಲರಿಗೂ. ಅರ್ಥ ಆಗ್ತದೆ ಹೇಳೋದು? ಹಾಗೆ ನಿಮ್ಮ ನಿಮ್ಮ ಜೀವನದಲ್ಲಿ ನೀವು ಪುಣ್ಯವನ್ನು ಸಂಪಾದನೆ ಮಾಡಬೇಕು ಅಂತಿದ್ದರೆ ನೀವು ಯಾವ ರೀತಿ ಜೀವನ ಮಾಡಬೇಕು ಅಂತೇಳಿ ಗುರು ಸೇವೆಯ ಮೂಲಕ ತಿಳಿದುಕೊಳ್ಳಿ ಅಂತ ಹೇಳಲಿಕ್ಕೆ ಸಂದೇಶ. ಆಗ ಗುರು ಸೇವೆ ಮಾಡಿದ್ದಕ್ಕೆ ಸಾರ್ಥಕ ಆಗ್ಬೋದು, ಗುರು ದರ್ಶನ ಮಾಡಿದ್ದಕ್ಕೆ ಸಾರ್ಥಕತೆ ಆಗ್ಬೋದು. ಅರ್ಥ ಮಾಡಿಕೊಳ್ಳಿ ಎಲ್ಲರೂ. ಶುಭವಾಗಲಿ ಎಲ್ಲರಿಗೆ, ಜಯವಾಗಲಿ. thiruchitrambalam. ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.